ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
350ರಿಂದ 240ಕ್ಕೆ ಬರ್ಬೇಕಾದ್ರೆ ಇದೇ ಕಾರಣ ರೀ ಸರ್.
ಸರ್, ಅದಕ್ಕೆ ಒಂದ್ ಕಾರಣ ಹೇಳ್ತೀನಿ ನೋಡ್ರಿ.
ತಿಳಿಯಲ್ರಿ ಅವರಿಗೆ.
ಅದೇ ಮಧ್ಯಪ್ರದೇಶ, ಉತ್ತರ ಪ್ರದೇಶ ಒಳಗ ಒಂದ್ ವರ್ಷ 6 ತಿಂಗಳ ಅಲ್ರಿ, ಒಂದ್ ವರ್ಷ ಒಳಗು ಕಂಟಿನ್ಯೂ ಹೋರಾಟ ಮಾಡಿದ್ರು ರೈತರು.
ಹಾ, ಕಂಟಿನ್ಯೂ ರೀ ಸರ್.
ಟ್ರ್ಯಾಕ್ಟರ್ ತಗೊಂಡು ಮಾಡಿದ್ರು, ದಾರ್ಯಾಗ ಬಿದ್ರು, ಎಷ್ಟೋ ಹೆಣ ಬಿದ್ದು, ಸಾಕಷ್ಟು ಚಳವಳಿ ಮಾಡಿದ್ರು, ಸಾಕಷ್ಟು ಹೋರಾಟ ಮಾಡಿದ್ರು. ಒಟ್ಟ ಮೋದಿ ಅವ್ರಿಗೆ ಒಟ್ಟ ಒಟ್ಟ ಮಾತಾಡ್ಸ್ಲಿಲ್ರಿ.
ಆಟ ಆಡ್ಸಲ್ಕ್ ಹೋಲೇನ್ರಿ ಸರ್ ಅವ.
ಇದಕ್ಕಾಗೇನ ಅವು ನಿತ್ತ ಜಾಗದೊಳಗನ ಓಟ್ ಬೀಳ ಅವನೇ ಬೀಳುವಷ್ಟ ಅಲ್ಲಿ ಅಯೋಧ್ಯೆ ಒಳಗ್ರಿ ಒಟ್ಟ
ಎಷ್ಟು ಇನ್ಸಲ್ಟ್,
ಗಟ್ಟಿಗೇಡೆ ಆಯ್ತು.
ಪೂರಾ ಕಸಗೇಡೆ ಆಗ್ಬಿಡ್ತ್ರಿ. ಎಲ್ಲಿ ನಿತ್ತಾನ ಅಲ್ಲೇ ಓಟ್ ಬೀಳ್ಲಿಲ್ರಿ, ಎಲ್ಲಿ ನಿರೀಕ್ಷೆ ಇಟ್ಕೊಂಡಿದ್ ಅಲ್ಲೇ ಓಟ್ ಆಗ್ಲಿಲ್ರಿ.
ಎಷ್ಟು ಇನ್ಸಲ್ಟ್ ಆಯ್ತ್ರಿ ಅವನಿಗೆ
ಯಾಕಂದ್ರ ರೈತರಿಗೆ ಬೆಂಬಲ ಕೊಡ್ಲಿಲ್ರಿ ಇವ್ರು.
ನೋಡಿ ಸರ್. ನಮ್ಮ ಭಾರತದೊಳಗ 100ಕ್ಕೆ 70% ಬಾರನೇ ಭಾಗ ರೈತ ಕುಟುಂಬಗಳವ್ರು ಈ ಸರ್. ಹಳ್ಳಿ ಹಳ್ಳಿಗೆ ಹಳ್ಳಿ ಹಳ್ಳಿಗೆ ನೀವು ರೈತರಿಗೆ ನ್ಯಾಯ ಒದಗಿಸ್ಲಿಲ್ಲ, ಇದು ಮಾಡ್ಲಿಲ್ಲಪ್ಪ, ನಿಮ್ಮನ್ನ ಯಾಕೆ ಆರಿಸ್ತಿರ್ತಾರೆ ಸರ್ ಅವರು?
ಇನ್ ಮ್ಯಾಲ ನಾವ್ ರೈತರ ಶಾಣ್ಯರಾಗ್ಬೇಕು ಸರ್.
ಹಾ, ರೈತರು ಶಾಣ್ಯರಾಗ್ಬೇಕು, ರೈತರು ಒಕ್ಕಟ್ಟಾಗ್ಬೇಕು.
ಜಗತ್ತಿಗೆ ಅನ್ನ ಹಾಕವ್ ರೈತ
ಅವ್ರು ನೋಡ್ರಿ, ಅವ್ರಿಗೆ ಶಬಾಷ್ ಅಂತಿನ್ನ ಪಂಜಾಬ್ ಹರಿಯಾಣ ರೈತರು ಒಂದು ವರ್ಷ ಹೋರಾಟ ಮಾಡೋದು ಸರ್.
ಸರ್. ಬುದ್ಧಿ ಕಲಿಸ್ಬಿಟ್ರಿ ಅವನಿಗೀಗ.
ಹಾ
ಇಲ್ಲ ಅಂದ್ರ ಅವ ಬೀಳಾಕ ಎಂದೂ ಸಾಧ್ಯ ಇದ್ದಿದ್ದಿಲ್ಲ, ಪೂರಾ ಮೆಜಾರಿಟಿಲೇ ಬರ್ತಿದ್ದ.
ಹಾ ಹಾ
ಹಾ, ಮತ್ರಿ ಸರ್ ಈ ತಪ್ಪುಗಳ ಮಾಡ್ತಾರ್ರಿ ರಾಜಕಾರಣಿಗಳು.
ಹಾ ರೀ,
ರೈತ ಅವೇನು ಅಂತ ಬಿಟ್ಟು ಬಿಡ್ತಾರ್ರಿ ಸರ್.
ಹಾ ರೈತನ ಈ ಜಗತ್ತ ಜೀವಂತವಾಗಿರಾಕ ಇಷ್ಟ ಮಾತಾಡಾಕ, ಇಷ್ಟ ಧ್ವನಿ ಎದ್ದ ನಿಂತ ಮಾತಾಡಾಕ ಇಷ್ಟ
ನಾವೊಂದು ಸಿಂಪಲ್ ಹೇಳ್ತೀನಿ, ಒಬ್ಬ ರೈತಗ ರೈತನೇ ಕಾಳ್ರಿ.
ಏ ಮಾಲಕ್ರಿ, ನಾವು ಮಾಲಕ್ರ ನಾವು.
ರೈತನೇ ಕಾರಣ. ಅನ್ನನ ಇರ್ಲಿಲ್ಲ ಅಂದ್ರ ಏನ್ ನೋಟ್ ತಿನ್ನಾಕ ಸಾಧ್ಯನ್ರಿ? ಬಂಗಾರ ತಿನ್ನಾಕ ಸಾಧ್ಯ?
ಹಾ ಸರ್,
ಮಣ್ಣು ತಿಂತಾನನ್ರಿ ಇವ್ ರಾಜಕೀಯ ಅದಾನಂದ್ರ ಏನ? ಸಾಕಷ್ಟು ದುಡ್ಡು ಇರ್ಬೋದು ನಿಮ್ ಹತ್ತಿರ, ನಿಮ್ಮ ತಿನ್ನಾಕ ಆ ದುಡ್ಡು ತಿನ್ನಾಕ ಆಗುದಿಲ್ಲ. ನಾವು ಬೆಳೆದಂತ ಅನ್ನನ ತಿನ್ಬೇಕು ವಿನಃ ನಿಮಗ್ ದುಡ್ಡು ತಿನ್ನಾಕ ಯಾವ ಕಾಲಕ್ಕೂ ಸಾಧ್ಯ ಇಲ್ಲ.
ಹೌದು ಹೌದು ಸರ್, ಸಾಧ್ಯ ಇಲ್ಲ ಸರ್.
ಹಾ
ನೀವು 5 ಸ್ಟಾರ್ದಾಗ ಕುಂತ್ರು ಇವ್ರು ಬೆಳೆದಿದ್ದೆ
ಸರ್,
ಅಯ್ಯೋ, ನಾವೆಲ್ಲಾರು ರೈತರು ಬರೀ ಒಂದ್ ಹಾಕೇಶಿಂದ 15 ದಿನ ನಾವ್ ಬೆಳೆದಂತ ಕಾಳ ದವಸ ಧಾನ್ಯಗಳಾಗ್ಲಿ ಕಾಯಿಪಲ್ಯ ಆಗ್ಲಿ 15 ದಿನ ಬಂದಿಟ್ರ ಅಲ್ಲೋಲ ಕಲ್ಲೋಲಾಗಿ ಹೊಕ್ಕಾರಿ ಇವ್ರ.
ತಿನ್ಬೇಕ್ರಿ ಸರ್. ಸರಿ ಸರ್, ಸರಿ ಸರ್, ಸರಿ ಸರಿ ಸರ್.
ಹಾ,
ಈಗ ಸರ್ ಹಾಂ ಸರ್,
ಸರ ಒಂದ್ ಮಾತ್ರಿ, ಹಳ್ಳಿಯವರು ನಾವು ನಮ್ಮಂತವ್ರು ಅನೇಕ ನಮ್ಮ ಸ್ವಾರ್ಥ ಎಲ್ಲಾ ತ್ಯಾಗ ಮಾಡಿ ನಾವು ಒಳ್ಳೇದನ್ನ ಮಾಡ್ಬೇಕು. ಸೃಷ್ಟಿ ಒಳಗ ಅನ್ಯಾಯ ಮಾಡಬಾರ್ದು, ಭೂಮಿ ಅನ್ಯಾಯ ಮಾಡಬಾರ್ದು, ಪರಿಸರ ಹಾಳು ಮಾಡ್ಬಾರ್ದು.
ಸರಿ
ಅನಾಥ ಅನಾಗರಿಕರಿಗೆ ನಮ್ಗೇನು ಗೊತ್ತಿಲ್ಲಾರ್ದೆ ಬೆಳೆದು ಕೊಟ್ಟಿದ್ದು ಉಣ ಎಷ್ಟೋ ಮಂದಿ ಅವ್ರದ ಆರೋಗ್ಯದ ಮೇಲೆ ನಮ್ ಚಿಂತನೆ ಮಾಡ್ದೇವಪ್ಪ, ಭಾಳ ಆತೇವ್ ನಾವ್ ಅಂತ ಕಲ್ಪನೆ ಇದ್ದರೆ ಯಾಕಾಗಲಕ್ಕ, ಏನೋ ಒಂದು ತಿಳಿದ್ರೆ ಯಾಕಾಗಲಕ್ಕ ನಾವು ವಿಷಮುಕ್ತ ಕೃಷಿಯನ್ನು ಮಾಡಕತ್ತಿದ್ದೇವೆ.
ಓಕೆ ಮಾಡ್ಲಿಕತ್ತೀರಿ.
ಹೌದೌದು
ಹಾಂ
ಇಂಥವ್ರು ನಾವು 1000 ಮಂದಿ ನಮ್ಮ ತಾಲೂಕದಾಗ ಜಿಲ್ಲಾದಾಗ ಇದ್ದಿದ್ದೇವೆ ಅಂತ ಹೇಳಿ ಒಂದು ಸಭೆ ಮಾಡಿದ್ರೆ ಎಷ್ಟು ಮಂದಿ ಬರ್ತಾರ? ಬರೇ ಒಬ್ಬ MLA ಬಂದ್ರೆ ಎಷ್ಟು ಮಂದಿ ಬರ್ತಾರ ನೋಡ್ರಿ.
ಹೌದು.
ನೋಡಿ.
ಎದಕ್ ಮಹತ್ವ ಕೊಟ್ರು?
ಹಾಂ, ಅಲ್ಲಿ ಅವನಿಗೆ
ಏನ್ ಹರಕತ್ ಬೀಳಾರ್ದಕ್ಕೆ ನಾವ್ ಎದಕ್ ಮಹತ್ವ ಕೊಟ್ಟಿದ್ದೇವ ಅಂದ್ರೆ ಬ್ಯಾಡ ಇದ್ದು ವ್ಯವಸ್ಥೆಗೆ ಮಹತ್ವ ಕೊಟ್ಟಿದ್ದೇವೆ ಹೊರತು
ರಾಜಕೀಯ ಏನು? ಹಾ, ಹೌದೌದು
ಹೌದು
ಬೇಕಾದದ್ದನ್ನ ಮಹತ್ವ ಕಲೀಲಾರ ಮಟ್ಟಿಗೆ ನಾವು ಹಾಳಾಗಿದ್ದೇವೆ.
ಹೌದು.
ಸರ್. ಇವತ್ತು ನೀವು MLA MP ಬಲ್ಲಿ ಹೋದ್ರೆ ಏನೂ ಕೆಲಸ ಆಗಲ್ಲ, ಬರೀ ಆಶ್ವಾಸನೆಗಳೇ ಸಿಗ್ತಾವ್ರಿ.
ಹೌದು, ಅವರು ತಾವು ತಮ್ಮ
ಅಲ್ಲಿ ಅವರು ಕೊಡುವ ಆಶ್ವಾಸನೆದೊಳಗೂ ರಾಜಕಾರಣ ಇರುತ್ತೆ ಸರ್. ನಾ ಏನ್ ಹೇಳೋದು, ಪ್ರತಿಯೊಬ್ಬ ರೈತ ಒಂದು ವರ್ಷಕ್ಕೆ 100 ಮಂದಿಗೆ ರೈತರು ಇಲ್ಲಿ ಬಿಜಾಪುರದಾಗ ಇರ್ತಾರೆ. ಅವ್ರಿಗೆ ನೀವು ಏನದ ಸಬ್ಸಿಡಿ ಒಳಗೆ ಈಗ ಒಂದು
ಬೆಳೆದ ಮಾರಿಗೆ ಒಂದ್ ತುಸು ಏನ ಇದ್ರ ಧಾರಣೆ ಅಂತ ಹೇಳ್ತಾರಲ್ಲ, ಬೆಂಬಲ ಬೆಲೆ ಅಂತ ಹೇಳಿ.
ಬೆಂಬಲದಾರ ಬೆಂಬಲದಾರ
ಹಾ
ಈಗ ಇವ್ರದೊಂದು 35 ಕಿಲೋದು ಒಂದು ಗೊನಿ ಅದ, ಅದಕ್ಕೆ ರೇಟ್ ಇವತ್ತ 20 ರೂಪಾಯಿದಂಗ ಹೋಗ್ಯದ.
ಹಾ ಹಾ
ಸುಮ್ಮ ಒಂದ್ 10 ರೂಪಾಯಿ ಹಾಕಿ ಕೊಟ್ರ ಇವ್ರದ್ದು ಬಾಳೆ ಹಸನಾಗಿ ಹೋಗ್ತದ. ಎಷ್ಟು ತ್ಯಾಗ ಮಾಡ್ಯಾರಲ್ಲ, ಅದಕ್ಕೆ ಸಂತೋಷ ಅನಸ್ತದ ಅವ್ರಿಗೆ.
ಹಸನಾಗಿ ಹೋಗ್ತದೆ. ಅದು ಮಾಡೋದು ಸರ್. ಅದು ಬಿಡ್ರಿ ಸರ್, ನೀರಿನ ಮೂಲಕ ಒಂದು ಸೋಲಾರ್ ಪಂಪ್ ಎಲ್ಲಿ ಕುಂಡಿಸ್ತಾ ಇಲ್ಲ ಅವರು.
ಮಾಡುದ್ರು ಸರ್.
ಮಾಡೋದು
ಅದ್ರಾಗೂ ಭೇದ ಭಾವ ನಡೆದವ್ರಿ.
ಭೇದ ಭಾವ ನಡೆದಾರ. ಯಾವ ಅರ್ಜಿ ಕೊಡ್ತಾನ ಅವ ಊರಾಗ ತಿರ್ಗಾಡವನೇ ಅರ್ಜಿ ಕೊಡ್ತಾನ,
ಹಾ
ಹಾ, ಅವಂಗ ದುಡ್ಡು
ತಿರ್ಗಾಡವನೇ.
ಸರ,
ಬರ್ತಾವ್ರಿ. ಅವಂಗ ಸರ ಯಾರ್ ದುಡ್ಡು ಕೊಡ್ತಾರ, ಯಾವ ಊರಾಗ ಖಾಲಿ ಅಡ್ಡಾಡವ ಅರ್ಜಿ ಕೊಡ್ತಾನ, ಅವಂಗ ಬರ್ತೈತಿ. ಅವ ಮಾಡ್ಕೊಂಡ್ ತಿನ್ನವನ ಇರುದಿಲ್ರಿ, ಅವ ರೈತನು ಇರುದಿಲ್ಲ, ಊರಾಗ ಅಡ್ಡಾಡವನ ಇರ್ತಾನ.
ಸರ ನನ್ನ ಕಣ್ಣ ಮುಂದೆ ಎಷ್ಟೋ ಸೋಲಾರ್ ಪಂಪ್ ಮಾರ್ಕೊಂಡಾರ್ರಿ ಸೆಕೆಂಡ್
ಹೌದ್ರಿ.
ಹೌದೌದು
ಏ ನಾ ಮಾರ್ಯಾರ ಮಾರ್ಯಾರ ಮಾರ್ಯಾರ
ಹ್ಯಾಂಡ್ದಾಗ ತಗೊಂಡ್ ಗೌರ್ಮೆಂಟ್ ದಿಂದ. ಮತ್ತೆ ಇವ್ರು ಗೌರ್ಮೆಂಟ್ದವ್ರು ಏನ್ ಸಾಧಿಸ್ದಂಗಾಯ್ತ್ರಿ?
ಏನು ಮಾಡೋದಿಲ್ಲ ಇವ್ರು ಇಲೆಕ್ಷನ್ ಬಂದಾಗ.
ನಿಜವಾದ ರೈತನನ್ನು ಹುಡುಕಿ, ನಿಮ್ಮ ಸ್ಟಾಫ್ ಇರ್ತಾವ ಅಧಿಕಾರಿಗಳು, ನಿಮ್ಮ ಏರಿಯಾದಾಗ ಯಾರಪ್ಪ ಒಳ್ಳೆ ರೈತ ಪಂಡಿತರು ನಿಮ್ಮಂತವ್ರಿಗೆ ಹುಡುಕ್ಯಾಡಿ ಇದನ್ನ ಮಾಡಿ ಸರ್ವೆ ಮಾಡಿ ಅವ್ರಿಗೆ ಯಾಕೆ ನೀವು ಕುಂಡ್ರಿಸ್ಕೊಡುದಿಲ್ಲ?
ಕರೆ ಅದ್ರಿ, ಕರೆ ಅದ್, ಕರೆ.
ಕುಂಡ್ರಿಸೋಲ್ರಿ ಸರ್. ಬರೇ ಹೋಟ್ ರಾಜಕಾರಣ.
ಹೌದು.
ಎಂತವ್ರಿಗೆ ಕುಡುಕರಿಗೆ ಕೊಡುದು ಇವ್ರು, ರೈತರಿಗೆ ಕೊಡಲ್ರಿ ಇವ್ರು. ನಾಚಿಕೆ ಆಗ್ಬೇಕ್ರಿ ಸರ್ ಈಗಿನ ರಾಜಕಾರಣಿಗಳಿಗೆ.
ಅವ್ರಿಗೆ ಓಟ್ ಬೇಕ್ರಿ. ಇವ ಓಟಿನ ವ್ಯಕ್ತಿ ಇದಾನು, ಇವ್ ನಿಂದ ಎಷ್ಟ್ ಜನ ಐತಿ, ಇವ್ ಎಷ್ಟ್ ವಜನ್ ಅದಾನ, ಇವಾಗ ಏನ್ ಬೆನಿಫಿಟ್ ಕೊಡ್ಬೇಕು ನಾವು.
ಹಾ ಹ್ಮ್
ನಮ್ಮಂತ ರೈತರನ್ನ ಬೆಳೆಸುದಿಲ್ರಿ ಅವ್ರು.
ಏ ಇಲ್ಲ ಇಲ್ಲ, ಅಂಥವ್ರನ್ನೇ ಬೆಳೆಸೋದ್ರಿ.
ರಾಜಕೀಯ ವ್ಯಕ್ತಿಗಳನ್ನ ಬೆಳೆಸ್ತಾರ. ಇವನ್ ಹಿಂದೆ ಎಷ್ಟು ಓಟ್ ಅದಾರು, ಇವ್ ಎಷ್ಟು ವಜನ್ ಅದಾನ, ಇವ್ ಹೆಂಗ್ ಅದಾನ ಅಂತವ್ರನ್ನ ಬೆಳೆಸ್ತಾರ ಹೊರತಾಗಿ ಒಬ್ಬ ರೈತನ ಯಾರು ಬೆಳೆಸುದಿಲ್ಲ. ಹಾ ಹಾ ಇಲ್ಲ
ನಿಜವಾದ ಖಾತಿ ಇಲ್ ಸರ.
ಸರ್, ಇನ್ನೊಂದು ಉದಾಹರಣೆ ಹೇಳ್ತೀನಿ ತಮ್ಮಿಬ್ಬರಿಗೆ.
ಇಲ್ಲ.
ನಮ್ಮ ಶಿರಡಿ ಸಾಯಿ ಮಂದಿರ ಕಟ್ಟಿದೇವು, ಗೊತ್ತದ ನಿಮಗೆ, ಇಲ್ಲೇ 10 ಕಿಲೋಮೀಟರ್ ಎಲ್ಲಾ ಗುಡಿಗಳಿಗೆ ಅದು ನಮ್ಮ ಟ್ರಸ್ಟ್ ಆಗ ಬಿಡ್ರಿ, ಟ್ರಸ್ಟ್ ಆಗ 5-6 ವರ್ಷ ಆಯ್ತು.
ಹೌದ್ ಸರ್, ಹೌದು. ಹಾ ಹೌದು.
ಗುಡಿಗಳಿಗೆ ಬೆಳವಣಿಗೆಗಾಗಿ ಪುನರುಜ್ಜೀವನಕ್ಕಾಗಿ 10 ಲಕ್ಷ ಇಲ್ಲಿಯ ಶಾಸಕರು ಹಂಚಿದ್ರು. ನಮ್ಮ ಗುಡಿಗೆ ಬರಲಿಲ್ಲ. ನಾನು ಒಬ್ಬರಿಗೆ ವಿದ್ವಾನ್ರಿಗೆ ಕೇಳಿದೆ, ಸರ್ ಎಲ್ಲ ಗುಡಿ ಕೊಟ್ಟು ಉದ್ಧಾರಕ್ಕಾಗಿ ಜೀರ್ಣೋದ್ಧಾರಕ್ಕಾಗಿ ನಮ್ಮ ಗುಡಿಗೆ ಯಾಕೆ ಕೊಟ್ಟಿದ್ದು, ಏನ್ ತಪ್ಪು ಮಾಡಿದ್ರು ಅಂತ ಕೇಳಿದೆ. ಅವರು ಒಂದು ಮಾತು ಹೇಳಿದ್ರು, ಅವರು ಸ್ವಲ್ಪ ರಾಜಕಾರಣಿಗಳು ಸ್ವಲ್ಪ ಒಂದು ಮಾತು ಹೇಳಿದ್ರು, ನೋಡ್ರಿ ನಿಮ್ಮ
<laughs> ಅದು ಮಹತ್ವ ಅದ.
ನಿಮ್ಮ ಗುಡಿ ಹಿಂದೆ ಎಷ್ಟು ಹೋಟವ, 1,000 ಬರ್ತಾವ, 2,000 ಬರ್ತಾವ, 5,000. ಈಗ ನಿಮ್ಗೆ 10,000 ನೀವು ಓಟ್ ಇದ್ದು ನಿಮ್ ಗುಡಿ ಹಿಂದೆ 10,000 ಓಟ್ ಇದ್ದು ಅಂದ್ರೆ ನಿಮ್ಗೆ 10 ಲಕ್ಷ ಕೊಟ್ಟೆ ಹೋಗ್ತಾರ.
ನೋಡ್ರಿ ರಾಜಕೀಯವರಲ್ಲಿ ಎಷ್ಟು ಸ್ವಾರ್ಥ ಐತ್ ನೋಡ್ರಿ.
ನಿಮ್ ಗುಡಿಯಿಂದ ಏನೂ ಓಟೇ ಇಲ್ಲ ಅಂದ್ರೆ ನಿಮ್ಗೆ ಯಾಕೆ ಕೊಡ್ಬೇಕ್ರಿ ಸರ್? ದೇವರಲ್ಲಿ ಭೇದ ಭಾವ ಮಾಡ್ತಾರೆ ರಾಜಕಾರಣಿಗಳು.
ಹೌದು ಹೌದ್ರಿ ಹೌದು.
ಅದಕ್ಕೆ ಅವರು ಅಲ್ಲಿ ಸತ್ತ, ಕ್ಯಾನ್ಸರ್ ಆಗಿ ಸತ್ತ, ಇವೇ ಅವ್ರಿಗೆ ಜೀವನದಾಗ ಅವ್ರಿಗೆ.
ಬರೇ ಅವೇ
ಎಂದು ಒಳ್ಳೆ ಅವ್ರ ಮನ್ಯಾಗ ಹೋಗಿ
ಅವ್ರಿಗೆ ವಯಸ್ಸಾಗಿ ಅವ್ರ ಜೀವನ ಪೂರ್ತಿಯಾಗಿ ಅವ್ರಿಗೆ ವಯಸ್ಸು ಬಂದ ಸತ್ಯದ ಹಿಸ್ಟ್ರಿ ಒಳಗನ ಇಲ್ರಿ ಅವ್ರು.
ಹಿಸ್ಟ್ರಿ ಒಳಗೆ ಏನ್ರಿ ಹಾಗೆ ಸಾಯ್ತಾರ್ರಿ ಮತ್ತ ಅವ್ರು.
ಹಾ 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 ಪಕ್ಕಾ ರೀ.
ಯಾಕಂದ್ರೆ ಜೀವನ ಪರ್ಯಂತ ಎಲ್ಲ ಪಾಪ ಕಾರ್ಯಗಳನ್ನೇ ಮಾಡ್ತಾರ್ರಿ ಸರ್.
ಹಾ ಇವ್ರು ಬೇಕಾದವ್ರು ರಾಜಕೀಯವ್ರು ಬೇಕಾದಷ್ಟು ದುಡ್ಡು ಮಾಡಿಟ್ಟು ಹೋಗಲ್ರಿ, ರೈತರಿಗೆ ಸಹಾಯ ಮಾಡಂಗಿಲ್ಲ.
ಒಬ್ಬ
ಇವ್ರು ಏನ್ ಹಿಂದ ಮುಂದ ಕಂಜೆ ಬಿಂಜೆ ಏನ್ ಓಡಾಡ್ತಿರ್ತಾರಲ್ಲ ಅವ್ರಿಗೇನ ಮಾಡೋರು ಇವ್ರು. ಹಾ
ಈಗ ಸರ್ ನಿಮ್ಗೆ ಹೇಳ್ತೇನೆ, ಈಗ ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡುವ ಹೋತಾರ. ಈ ಹೆಣ್ಮಕ್ಳಿಗೆ ಅವ್ರವ್ರ ಗಂಡದೇರು ಕಾಪಾಡೋ ತಾಕತ್ತಿಲ್ರಿ, ಅವ್ರವ್ರ ಗಂಡದೇರು ಬಸ್ ಚಾರ್ಜ್ ಕೊಡುವಂತ ತಾಕತ್ತಿಲ್ಲ ಅವ್ರಿಗೆ.
ಇಲ್ಲ ಇಲ್ಲ.
ಏನ್ ದಕ್ಷಿಣ ಆಫ್ರಿಕಾದವ್ರ ನಮ್ಮ ಹೆಣ್ಮಕ್ಳು ಉಪವಾಸ ಸಾಯ್ಲಿಕತ್ತಾರ.
<laughs>
ಎಂತ ವಿಚಿತ್ರ ತಲೆಗಳ್ರಿ ಸರ್ ರಾಜಕಾರಣಿಗಳದು. ಯಾವ ಮಾಡ್ತಾನೋ ರಾಹುಲ್ ಗಾಂಧಿ.
ಫ್ರೀ ಮಾಡಿ ದುಡಿಯೋರು ದುಡಿಲಾಕ್ ಬರ್ತಾ ಇಲ್ಲ, ಒಕ್ಕಲ್ತನ ಮುಂದಾಗ್ತಾ ಇಲ್ಲ, ಎಲ್ಲಾ
ಒಕ್ಕರಿಗೆ ಯಾರಿಗೆ ಹೆಣ್ಣು ಕೊಡಲ್ಲ ಆಗ್ಯಾರ,
ಹೆಣ್ಣು ಕೊಡಲ್ರಾಗ್ಯಾರ್ರಿ.
ನೋಡಿ.
ಎಲ್ಲ ನೌಕರಿ ಬೇಲಕತ್ತಾರ.
ದುಡಿಯೋರು ಒಂದ್ ಸ್ವಲ್ಪ ತಿರಿ ಇತ್ತಪ್ಪ ಅಂದ್ರ, ಚಂದ ಇತ್ತಂದ್ರ ಅದಕ್ಕೊಂದ್ ಸ್ವಲ್ಪ ಬೆಲೆ ಇರ್ತೈತ್ರಿ. ನಾಲ್ಕಾರು ಕಾಳುಗಳು ಬಂದವು, ನಾಲ್ಕಾರು ಹಣ್ಣುಗಳು ಬಂದವ್ರು. ದುಡಿಯೋರ್ಗೇನ ಸಿಕ್ಕಾಟಿ ಫ್ರೀ ಮಾಡಿಬಿಟ್ರು.
ಹಾ ಸರ್,
ದುಡಿಯೋರು ಒಂದ್ ವಾರದಾಗ ಒಂದಿನ ಕೆಲ್ಸಕ್ಕೆ ಹೋದ್ರಂದ್ರ ಒಂದ್ 6 ದಿನ ಮನ್ಯಾಗ ಕುಂಡ್ರಲ ಆತಾರ್ರಿ.
ಹಾ ಸರ್,
ಇನ್ನುಳಿದ ತೋಟಗಳು ಹೆಂಗ ಆಗ್ತಾವ್ರಿ? ದುಡಿಯೋರ್ ಇದ್ದಾಗ ಒಕ್ಕಲ್ತನ, ರೈತ ಇದ್ದಾಗ ಭೂಮಿ, ಭೂಮಿ ಇದ್ದಾಗ ರೈತ್ರಿ.
ಆಗಲ್ಲ, ದುಡಿಯೋರು ಇಲ್ರಿ ಸರ್, ದುಡಿಯೋರು ಇಲ್ಲ. ಇನ್ನು ನೋಡ್ರಿ ಸರ್, ನಿಮ್ಗೆ ಹೇಳ್ತೀನಿ, ಬರಬೇಕು ನೈಸರ್ಗಿಕ ಕೃಷಿಗೆ ಯಾರು ಹೋಗಲ್ಲ.
ಯಾಕ್ರಿ ಸರ್, ಯಾಕೆ ಹೋಗ್ಬೇಕು? ನಿಮ್ಮ ಒಳ್ಳೆ ವಿಚಾರಗಳ ನೈಸರ್ಗಿಕ ಸಮಾಜಕ್ಕೆ ತಿನ್ನಿಸ್ಬೇಕು ಅಂತ ಹೇಳಿ ನಿಮಗೆ ಏನು ಗೌರ್ಮೆಂಟ್ ಹೆಲ್ಪೇ ಮಾಡ್ತಾ ಇಲ್ಲ.
ಹಾ,
ಒಂದು ಬಿಜಾಪುರಕ್ಕೆ ಒಂದು ಸಾವಯವ ಮಾರ್ಕೆಟ್ ಇಲ್ಲ. ಹೆಂಗ್ ಮಾಡೋದು ಸರ್? ಇಲ್ಲಿ ತಗೊಂಡೇನ್ ಬೆಂಗಳೂರಿಗೆ ಹೋಗ್ತಾನ್ರಿ ಮನುಷ್ಯ? ನನಗೆ ಎಷ್ಟೋ ಮಂದಿ ಹೇಳಿದ್ರೆ ನಿಮ್ಮ ಮಾವಿನ ಹಣ್ಣು ತೊಗೊಂಡು ಬೆಂಗಳೂರಿಗೆ ಹೋಗಿ ಸಾವಯವ ಮಾರ್ಕೆಟ್ ಅವತ್ತು.
ಯಾವ ಕಾಲಕ್ಕೆ ಸರ?
ಹಾ.
ಸರ್, ನಾನು ಮಾವಿನಕಾಯಿ ಇಲ್ಲಿ 1 ರೂಪಾಯಿದು ಇರ್ತದೆ, ಅಲ್ಲಿ ಹೋಗೋದ್ರಾಗ 10 ರೂಪಾಯಿ ಖರ್ಚು ಬರ್ತದೆ ನನಗೆ. ಅಲ್ಲಿ ಯಾವ ತಗೋತಾನ್ರಿ 11 ರೂಪಾಯಿ ಕೊಟ್ಟು ನನ್ನ ಮಾವಿನಕಾಯಿ? ಎಂತ ಹುಚ್ಚು ಗೌರ್ಮೆಂಟ್ ರೀ ಸರ್ ಇವು. ಎಂದ್ ಹೋತವ? ನನಗೆ ಅನ್ಸಿದ ಮಟ್ಟಿಗೆ ಸುಮ್ ಮಿಲಿಟ್ರಿ ಆಡಳಿತ ಬರೋದು ಚಲೋ ಅಂತ ಸರ್. ಬ್ರಿಟಿಷರ ಆಡಳಿತದೊಳಗೆ ಇದಕ್ಕಿಂತ ಸುಖ ಇದ್ರತ್ತ ನಮ್ಮ ಎಷ್ಟೋ ಅಜ್ಜದವ್ರು ಹೇಳ್ತಾರ್ರಿ ಇವತ್ತಾದ್ರು.
ಹೇಳ್ತಾರ.
ಆರಾಮ್ ಆರಾಮ್ರಿ, ಆರಾಮ್ರಿ.
ಹಾ, ಭಾಳ ಆರಾಮ ಇದ್ರತ್ರಿ ಬ್ರಿಟಿಷ್ ಆಡಳಿತದಾಗ.
ಊರಾಗ ಯಾರ ತೊಡಗಾಯ್ತಪ್ಪ, ಊರ್ ಗೌಡಿಗೆ ಹಿಡ್ದು ಬಿಡ್ತಿರತ್ತ.
ಏನ್ ಸರ್ ಇವರು ನಾನ್ ಪೀರ್ ನೀ ಪೀರ್, ಕಾಂಗ್ರೆಸ್ ಅವರು BJP ಅವರು ಜಗಳಾಡಿ ಜಗಳಾಡಿ ನೋಡ್ರಿ.
ಹಾ,
ಈಗ ಮೊನ್ನೆ ಇಲೆಕ್ಷನ್ ಆಗಿ ಹೋಗ್ಯಾರಿ ಸರ್ ಈಗ ಸಂಸತ್ದೊಳಗೆ. ದೇಶದ ಬಗ್ಗೆ ಒಟ್ಟೆ ಮಾತಿಲ್ರಿ ಸರ್ ಅವ್ರು ಮಾತಾಡೋದು. ಹಾ, ಬರೇ ನೀ ಹಿಂಗಿದ್ದಿದ್ದತ್ತ ರಾಹುಲ್ ಗಾಂಧಿ ಮಾತಾಡ್ತಾನ, ನೀ ಹಿಂಗಿದ್ದಿದ್ದತ್ತ ಮೋದಿ ಮಾತಾಡ್ತಾನ. ಮತ್ತೆ ಇವ್ರಿಗೆ ಓಟ್ ಹಾಕಿ ಕಳಿಸ್ತವ್ರು ಏನ್ ಮಾಡ್ಬೇಕ್ರಿ ಸರ್?
ಇವ್ರ ನಮ್ ಕಡೆ ತಪ್ಪದ್ರಿ ಸರ್ ಅವ್ರು.
ಹಾ, ಹೇಳ್ರಿ ಸರ್.
ಹಾ, ಇಲೆಕ್ಷನ್ ಬರ್ಲಾಕಾರ ನಾವು.
ಅಲ್ಲಿ ಹೋಗಿ ಕೂತು ರೈತರ ಬಗ್ಗೆ ಮಾತಾಡ್ರಿ, ಸಮಾಜದ ಬಗ್ಗೆ ಮಾತಾಡ್ರಿ, ಬಡವ್ರ ಬಗ್ಗೆ ಮಾತಾಡ್ರಿ. ಹಾ, ಬರೇ ಜಾತಿ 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 ಮಾತಾಡ್ತಾರ್ರಿ. ಜಾತಿ ಯಾಕೆ ಮಾತಾಡ್ತಾರಂದ್ರ ನಾಳೆ ಅವ್ರಿಗೆ ಓಟ್ ಬರ್ಬೇಕು, ಜಾತಿ ಮಾತಾಡ್ಬೇಕು.
ರಾಜಕೀಯ ಅವರ ಜಾತಿ ಮಾಡಿ ಮುಗಿದ್ ಬಿಟ್ರಿ. ನಾ ಆ ಜಾತಿ ಅವ, ನಾ ಈ ಜಾತಿ ಅವ, ರಾಜಕೀಯ ಅವರೇ ಮಾಡಿಬಿಟ್ರಿ ಇದನ್ನ.
ಹಾ,
ನಮ್ಮಲ್ಲಿ ಆ ಹಿಂದಕ್ಕಂತ್ರು ಯಾರ ಹೊಲೆಯರ್ ಇಲ್ರಿ, ಮುಸಲ್ರು ಇಲ್ರಿ, ಅಂಬಿಗರ್ ಇರ್ಲಿ, ಗಾಣಿಗರ್ ಇರ್ಲಿ, ಯಾವ ರೆಡ್ಡಿ ಇರ್ಲಿ, ನಾವ್ ಯಾವ ಸಮಾಜದವ್ರ ಅನ್ನೋದನ್ನ ಸಾಯುವವರೆಗೂ ಒಬ್ಬೊಬ್ರಿಗೆ ಗೊತ್ತಾಕಿದಿಲ್ಲ.
ಇದೇ ಸರ್, ಇದೇ ಮಾತ ನಮ್ಮಲ್ಲಿ ಊರಾಗ ಒಬ್ಬ
ಅಟ್ಟು ಒಗ್ಗಟ್ಟಿನಿಂದ ಇತ್ರಿ ಹಳ್ಳಿ ಹಳ್ಳಿಗಳ. ಈಗ ಹಳ್ಳಿಗಳ ಸಹಿತ ಪೂರಾ ರಾಜಕೀಯ ಅನ್ನೋದು ಇದು ಹಿಡ್ಕೊಂಡ್ಬಿಟ್ಟಾರ.
ರಾಜಕೀಯ ರೀ ಸರ್, ಬರೇ ಹಿಂದೂ ಮುಸ್ಲಿಂ ಜಗಳ, ಆ ಜಾತಿ ಜಗಳ, ಈ ಸರ್, ನಮ್ಮ ಊರಾಗ ಒಬ್ರು ಹಿರಿಯರು ಹೇಳ್ತಿದ್ರು, ಬ್ರಿಟಿಷರಿದ್ದ ಕಾಲಕ್ಕೆ ಜಾತಿ ಅನ್ನೋದು ಯಾರು ಮಾತಾಡ್ತಿದ್ದಿಲ್ಲ, ಮಾತಾಡ್ತಿದ್ದಿಲ್ಲ, ಎಲ್ಲರೂ ಮಿಲ್ಜುಲ್ಕೆ ಇದ್ರತ್ರಿ, ಕೂಡೇ ಇದ್ರತ್ತ.
ಹಾ ಹಾ ಹಾ
ಈ ನಮ್ಮ ಗೌರ್ಮೆಂಟ್ಗಳ ಬಂದ ಮೇಲೆ ಇಂದಿರಾ ಗಾಂಧಿ ಅವರು ಇವ್ರು
ಹಾ.
ಹಾ.
ಬಂದ ಮೇಲೆ, ನೆಹರು ಬಂದ ಮೇಲೆ ತಮ್ಮ ಓಟಿನ ಸಲುವಾಗ ಆ ಜಾತಿ ಇಷ್ಟು ಈ ಜಾತಿ ಇಷ್ಟು ಒಡೆದು ಬಿಡುದು ಓಟ್ ತಗೋಬೇಕಾಗ್ತದೆ. ಬರೇ ಇದೇ ಆಯ್ತಂದ್ರೆ ಹ್ಯಾಂಗ್ ಸರ್ ರೈತ ಹ್ಯಾಂಗ್ ಬದುಕಬೇಕು?
ಹಾ.
ರೈತನ ಬಲ್ಲಿ ಏನು ಆಸೆನೇ ಉಳಿದ್ರಿ ನಾ ನೈಸರ್ಗಿಕ ಮಾಡ್ಬೇಕು ಅಂತ. ಭಾಳ ಮಂದಿ ನಿಮ್ಮಂತವ್ರು 100 ಮಂದಿ ಅದಾರ್ರಿ ಸರ್.
ಒಟ್ಟ ಸರ್ಕಾರ ಸ್ಕೋಪ್ ರೈತಗ್ ಒಟ್ಟ ಇಲ್ಲ ಸರ.
ಹಾ
ಒಂದ ಮಾತ್ನೊಳಗ ಹೇಳಪ್ಪ ಅಂದ್ರ ಬರೇ ಅವ್ರ ಅಧಿಕಾರ ಅಷ್ಟ ನೋಡ್ತಾರ, ಓಟ್ ಹಾಕುವಾಗ ಕಮ್ಮಗ ಕಮ್ಮಗ ಮಾತಾಡ್ತಾರ.
ಹಾ ಸರ್,
ಹಾ, ನಾವ್ ನಮ್ಮಂತ ರೈತರನ್ನ ನನ್ನ ಬೆಳೆಸ್ಬೇಕತ್ತಿಲ್ಲ, ನನಗೇನ ನನ್ನ ಬೆಳೆಸ್ಬೇಕು ಇದು ಬೆಳೆಸ್ಬೇಕಂತ ಏನಿಲ್ರಿ. ನೀವು ಚಲೋ ರೈತರಿಗೆ ಗುರುತಿಸಿಕೊಂಡು ನೀವ್ ಹೇಳಿದ್ರ ಸ್ಟೇಜ್ ಮೇಲೆ ನಿತ್ರ ಯಾರು ಮಾತ್ ಕೇಳಂಗಿಲ್ಲ.
ಹೌದು ಸರ್,
ರೈತ ಒಬ್ಬ ಚಲೋ ರೈತ ಹೇಳಿದ್ರ ಯಾವ ಬೇಕಾದವ ಹೇಳಿದ್ರುನು ಆ ರೈತನ ಮಾತ್ ಕೇಳ್ತಿರ್ತಾನ. ಇವ್ರ ಹತ್ತಲ್ಲಿ ಒಂದ್ ವಿದ್ಯೆ ಐತಿ, ಇವ್ರ ಹಿಂಗ್ ಬೆಳಿತಾರ,
ಹಾಂ ಸರ್,
ಖರೆ ಅದ್ರಿ.
ಅನಿಸಿಕೆ ಬೇರೆ, ಅನುಭವ ಬೇರೆ ರೀ. ಅವ್ರಿಗೆ ಅನುಭವ ಇರ್ತೈತಿ ರೈತರಿಗೆ, ಆ ರೈತನ ಮಾತು ಕೇಳ್ತಿರ್ತಾರ. ಅಂತ ರೈತರಿಗೆ ಗೌರ್ಮೆಂಟ್ ನವ್ರು ಸಪೋರ್ಟ್ ಮಾಡಿದ್ರ ಅವನ್ ಹಿಂದ ನೂರಾರು ರೈತರು ಬೆಳಿತಾರ್ರಿ.
ಸಾಧಾರಣ 1,000 10,000 ಪ್ರೋಗ್ರಾಮ್ ಹೋಗಿರ್ಬೇಕ್ರಿ ನಾವು.
ಹಾ ರೀ.
ಒಂದ್ ಚಾಲ ಒಂದ್ ಹಾರ ಬಿಟ್ರೆ ಮತ್ತೊಂದ್ ಏನು ಕೇಳಬೇಡ್ರಿ ನಮ್ಗೆ.
ಏನೇನು ಇಲ್ಲ ಸರ. ನಾನ
ನಾವು ಕೊಟ್ಟಿಲ್ಲತ್ತ ನಮ್ಗ್ ತಾಪನೂ ಇಲ್ಲ.
ಹಾ,
ಹೌದೌದೌದು.
ಈ ಮಾತಿಗೆ ಬಂದದ ಅಂತ ಹೇಳಕತ್ತಿದ್ದೆವು,
ಹಾ
ಹೌದು ಹೌದು ಸರ್.
ಮಾಡಂಗಿಲ್ರಿ ಅವ್ರ ಚಲೋದೇನು.
ಹೌದೌದು
ಸ್ಕೋಪ್ ಏನೂ ಮಾಡಲ್ರಿ ಸರ್ ಈಗ.
ಮತ್ತ ಅದ್ರೊಳಗ ಬಾಳ ದೊಡ್ಡ ರಾಜಕಾರಣ ಅದ್ರಿ. ಅಲ್ಲಿನೂ ಆಡಳಿತದ ಏನು ಆಡಳಿತ ವರ್ಗ ಅದಲ್ರಿ,
ಹಾ ಹಾ
ಹೌದೌದು
ಅಲ್ಲಿನೂ ಬರೇ ಇಲೆಕ್ಷನ್ ಅವ್ರ ಹೆಚ್ಚ ಇವ್ರ ಹೆಚ್ಚ ಅನ್ನೋದೇ ಅದ. ಅವ್ರ ಇವ್ರ ಅನ್ನೋದ್ ಬೇಡ, ಎಲ್ಲಾರು ಅವರೇ ಯಾರ ಒಟ್ಟ.
ಸರ. ಸರ್, ಈಗ ಸ್ವಾತಂತ್ರ್ಯ ಸಿಕ್ಕಿ 76 77 ವರ್ಷ ಆಯ್ತು ಸರ್. ಎಲ್ಲಾ ಗೌರ್ಮೆಂಟ್ ಬಂತು, ಕಾಂಗ್ರೆಸ್ ಬಂತು, ಬಿಜೆಪಿ ಬಂತು, ಎಲ್ಲರೂ ಹೋಡ್ ಸಂಬಂಧ ಮಾಡಿ ಗೆದಿದ್ದು ಕುರ್ಚಿ ನೋಡಿ ಸರ್. ರೈತರಿಗೆ ಯಾರೂ ಒಳ್ಳೇದು ಮಾಡಿಲ್ರಿ ಸರ್.
ಕಡಿಕ ಅಧಿಕಾರಿಗಳರೇ ಯಾಕಲಕ್ಕ ಒಂದ್ ಜನ
ತೆಗೆದು ನೋಡಿ, ಅವರೇ ತೆಗೆದು ತೋರಿಸಿಲ್ರಿ ನಾವು ರೈತರಿಗೆ ಇಂಥದ್ದು ಮಾಡಿದೇವು ಅಂತ ಹೇಳಿ.
ಹಾ ಯಾಕ ಮಾಡಲ್ರಿ ಅವ್ರು.
ಯಾರೂ ಮಾಡಿಲ್ರಿ ಸರ್. ಈಗ ಇನ್ನೊಂದು ತಮಗೆ ಹೇಳ್ತೇನೆ ಸರ್, ಈಗ ಏನದಲ್ಲ ಇದು ನಮ್ಮ ರೈತರ ಗ್ರೂಪ್ ಒಂದಾಗ್ಬೇಕು. ನಾವು ಪ್ರತಿಯೊಬ್ಬ ರೈತರು ಒಂದಾಗ್ಬೇಕು. ನೀವು ನೀವು ಒಂದಾಗಿ ಜಾತೀಯತೆ ಮಾಡಬೇಡ್ರಿ ಆ ರೈತರೊಳಗೆ. ರೈತ ಅನ್ನೋದೇ ಒಂದು ಕುಲ, ಅದು ಒಂದು ಧರ್ಮ. ಆ ರೈತ ಕುಲ ಧರ್ಮದಿಂದೇ ಇವತ್ತು ಜಗತ್ತು ಬದುಕ್ತಾ ಇದ್ದದ್ರಿ ಸರ್. ಇವ್ರು ಹೇಳಿ ಆ ರೈತ ಕುಲ ದುಡ್ದಿತ್ತಿಲ್ಲ, ಇದು ಮಾಡಿತ್ತಿಲ್ಲ ಅಂದ್ರೆ ಎಲ್ಲಿ ಬದುಕ್ತದ ಹೇಳ್ರಿ?
ಅವನ್ನ ಕೆಟ್ಟ ಕುಡ್ಕುರ್ನ ಮಾಡ್ಯಾರಿ ಸರ.
ಹಾ,
ಹೌದು
ಇವು ಕುಡುಕರಾಗ್ಯಾವ, ರೈತರಾಗಿ ಉಳಿದಿದ್ದೀವು.
ಹೌದೌದು.
ಸಾಲ ಕೊಟ್ಟು
ನಮ್ ತೋಟಕ್ಕೆ ದಿನ ಬರ್ತಾರಲ್ಲ, ಉದಾಹರಣೆ ನೀರ್ ಯಾಕ ಹಂಗ್ರಿ, ನೀರ್ ಎಲ್ಲಿ ಬಿಡ್ಬೇಕು ಅನ್ನೋದು ಗೊತ್ತಿಲ್ಲ ಇವ್ರಿಗೆ.
ನೋಡ್ ಏನು
ಗೊತ್ತಿಲ್ಲ ಗೊತ್ತಿಲ್ಲ.
ಗೊಬ್ಬರ ಏನ್ ಹಾಕ್ಬೇಕು ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ.
ತನಿಖೆ ಹಿಡಿಬೇಕನ್ನೋದು ಯಾಕಡೆ
ಔಷಧ ಹೊಡೆಯೋದು, ನೀರ್ ಚಾಲು ಮಾಡೋದು ಒಂದೇ ಕೃಷಿ ಅಂತ ಹೇಳಿ ತಿಳ್ಕೊಂಡ್ರ ಅವ್ರು, ಮತ್ತೊಂದ್ ಏನಿಲ್ಲ.
ಹೌದು ಹೌದು ಹೌದು.
ಬೀಜ ಅಂದ್ರೇನು, ಗೊಬ್ಬರ ಅಂದ್ರೇನು, ಔಷಧ ಅಂದ್ರೇನು, ದನ ಕರ ಅಂದ್ರೇನು, ಸೃಷ್ಟಿ ಒಳಗ್ ಏನದ, ನಾವ್ ಏನ್ ಮಾಡ್ಬೇಕು, ನಾವ್ ಯಾವ ರೀತಿ ಒಕ್ಕಲ್ತನ ಮಾಡ್ಬೇಕು, ನಮ್ ಇರುವುದು ಹೆಂಗ್ ಮಾಡ್ಬೇಕು, ಅದ್ ಯಾವ್ದ್ರದ್ ಬಗ್ಗೆನು ಕಲ್ಪನೆ ಇಲ್ಲ.
ಒಕ್ಕಲ್ತನದವ್ರು ಭಾಳ ಶಾಣೆತನ ಬೇಕು
ಹಾ,
ನಾವು ನಿಮ್ಮಂಗ್ ಮಾಡ್ಬೇಕಂತ ಮಾಡಿದೇವ್ರಿ. ನಮ್ಗ್ ಇವತ್ತು ನಮ್ ಮನ್ಯಾಗ ಬೈಲಿಕತ್ತಾರ, ನಾವ್ ಕಬ್ಬ್ ಹಚ್ಚಿದೇವು, 6 ತಿಂಗಳಾಗ್ಯದ, ಬೆಳೆಯಲಾಗ್ಯದ.
ಬರೇ ಮಾತಾಡಿ ಹೋಗ್ತಾರೆ. ಹಂಗ ಮಾಡ್ಬೇಕಲ್ಲ ಸರ್, ಹಂಗ ಮಾಡ್ಬೇಕಲ್ಲ.
ಸರ. ಈ ರಾಜಕೀಯ ಬಂದ್ ಕೇಸಿಂದ ರೈತನ ಮಗನೇ ಏನು ವಿದ್ಯೆ ಇಲ್ಲಾರ್ದವ ಸಹಿತ ಈ ತೋಟಕ್ ಬರ್ಲಾರ್ದಂಗ್ ಮಾಡಿಟ್ಟಿರ್ತಾರ. ಉದ್ಯೋಗ ಒಕ್ಕಲ್ತನ ರೈತನ ಮಗನೇ ಊರಾಗ ಸ್ವಸ್ಥ ಊರಾಗ ಅಡ್ಡಾಡುದು, ಪಂಚಾಯತಿಗೆ ಅಡ್ಡಾಡುದು.
ಮನೆಗೆ ವೈರಿಗಳು ಅದಾರ ಅಂದಂಗ ಆಗ್ಯದ್ರಿ ಇದು.
ಮನೆಗೆ ವೈರಿಗಳದಾರ್ರಿ ಸರ್, ಮನೆಗೆ ವೈರಿಗಳದಾರ ಈಗ.
ಹಾ, ನೀವು ಏನ್ ಮುಂದೆ ಏನ್ ತಿನ್ನವ್ರ ಹೇಳ್ರಿ. ನೀವು ಸರ್ಕಾರದವ್ರು, ನೀವು ದುಡ್ಡು ತಿನ್ನಕ್ ಆಗುದಿಲ್ಲ.
ವೈರಿನ ಬೆನ್ನಿ ಕಟ್ಕೊಂಡು
ಹಾ,
ನಾವು ಬೆಳೆದು ಕೊಟ್ಟಾಗ ತಿನ್ಬೇಕು ನೀವು.
ಹೌದು ಸರ್, ಹೌದು.
ಮತ್ತೆ ಇದನ್ನ ನೀವು ರೈತರಿಗೆ ಸ್ಕೋಪ್ ಮಾಡ್ಲಿಲ್ಲ, ನೀವು ಅದನ್ನ ಫ್ರೀ ಇದನ್ನ ಫ್ರೀ ಮಾಡೋದು ಬಿಟ್ಟು ಬಿಡ್ರಿ. ಅವೆಲ್ಲ ಹೊಲಸ್ ಚಟಗಳು ಅವು ಎಂದೂ ಯೋಗ್ಯ ಅಲ್ಲ, ಅವು ಎದಕ್ಕೂ ತರವಲ್ಲ.
ಹಾ ಹಾ ಸರ್, ಯೋಗ್ಯ ಅಲ್ರಿ ಸರ್.
ಅವು ಒಂದ್ ಯಾವ್ದಕ್ಕಾಗ್ಲಿ ಒಂದ್ ಬೆಲೆ ಇದ್ರ ಅದಕ್ಕೊಂದ್ ಕಿಮ್ಮತ್ ಇರ್ತೈತಿ.
ತರವಲ್ರಿ. ಈಗ ಕರ್ನಾಟಕ ಸರ್ಕಾರವೇ ಮಾರ್ಕೊಳಕ್ ನಿಂತಾರ್ರಿ ಈಗ. ಅಲ್ಲಿ ತನ ಬಂದ್ರಿ ಪೂರಾ ಬಜೆಟ್ ಹಾಳಾಗಿ ಹೋಗಿ
ನೀವು ಎಂದೂ ಬರಾಕ್ ಸಾಧ್ಯ ಇಲ್ಲ. ದೇಶವನ್ನ ಹಾಳು ಮಾಡಿಬಿಡ್ತೀರಿ, ರಾಜ್ಯವನ್ನ ಹಾಳು ಮಾಡಿಬಿಡ್ತೀರಿ. ವಿಷಮುಕ್ತ ದೇಶ ಎಂದೂ ಆಗುದಿಲ್ಲ. ನೀವು ಹೊಲಸು ರಾಜಕೀಯ ಬಿಟ್ರ ಮಾತ್ರ ವಿಷಮುಕ್ತ ದೇಶ ಆಕತಿ.
ಆಗತ್ತೆ ಆಗತ್ತೆ ಸರ್, ಆಗತ್ತೆ,
ಯಾವ್ದ ರೋಗ ರುಜಿನಗಳು ಬರುದಿಲ್ಲ.
ಬರೋದಿಲ್ಲ.
ದನ ಕರ ಸಾಕ್ತಾರ ಎಲ್ಲಾ. ರೈತ ಹೆಂಗಿರ್ಬೇಕ ಹಂಗ ರೈತ ಇರ್ತಾನ. ನೀವು ಹೊಲಸು ರಾಜಕೀಯ ಬಿಟ್ಟ ಯಾವಾದ್ರೂ ಬಂದೇ ಬರ್ತೀರಿ ನೀವು.
ಹೌದು ಸರ್,
ನಿಮ್ಮ ನಿಮ್ಮ ಪ್ರಾಮಾಣಿಕತೆಗೆ ನೀವು ದುಡ್ಡು ಖರ್ಚು ಮಾಡುವ ಅವಶ್ಯಕತೆ ಇಲ್ಲ.
ಹೌದು.
ನೀವು ಮಾಡುವಂತ ಕೆಲಸ ನೋಡಿ ನಿಮಗ್ ಓಟ್ ಹಾಕಿ ಹಾಕ್ತಾರ. ನೀವ್ ಹೆಂಗಿರ್ಬೇಕು ಅನ್ನೋದು ಕಲ್ತುಕೊಳ್ಳಿ ಅಷ್ಟೇ.
ನೋಡಿ ರೈತ ಬಾಂಧವ್ರೆ, ಇವತ್ತು ನಾವು ರೈತ ಸಂವಾದ ಕಾರ್ಯಕ್ರಮ ಇಟ್ಕೊಂಡಲ್ಲಿ ಅವರಿಗೆ ಪೇನಾಗಿ ಮಾತಾಡ್ತಾ ಇದ್ರು ಇಬ್ರು ರೈತರು, ನಿಜವಾದ ರೈತರು. ಅವ್ರು ಏನ್ ದುಡಿತಾರಂದ್ರ, ಇವರು ಮುಂಜಾನೆ 6 ಗಂಟೆಗೆ ಹೊಲದೊಳಗೆ ಹೋದ್ರು ಅಂದ್ರೆ ಸಂಜೆ 5 ಗಂಟೆಗೆ ಊಟನೂ ಅಲ್ಲೇ ಹೋಗುತ್ತೆ ಇವರಿಗೆ. ಇವರು ಅವರೇ ಅದಾರ. ಇಷ್ಟು ಅಗದಿ ಡೆಡಿಕೇಟ್ ಮಾಡಿ ಸಾವಯವ ಬೆಳೆದ ಕಾರಣ ಅಂದ್ರೆ ಒಂದೇ ಒಂದು, ಸಮಾಜಕ್ಕೆ ನೈಸರ್ಗಿಕ ಸಾವಯವ ವಿಷಮುಕ್ತ ಆಹಾರವನ್ನು ಕೊಡಬೇಕು ಅನ್ನೋದು ಒಂದು. ಇದಕ್ಕೆ ರಾಜಕಾರಣ ಎಲ್ಲಿ ಬಂತು ಅಂದ್ರೆ, ನೀವು ರಾಜಕಾರಣಿಗಳಿಗೆ 76 77 ವರ್ಷ ಸ್ವಾತಂತ್ರ್ಯ ಸಿಕ್ತು, ಯಾವುದೇ ಪಕ್ಷ ನೀವು ಕುಂತು ವಿಚಾರ ಮಾಡಿರಿ, ಮನೆಯೊಳಗ ಒಬ್ಬರ ರೈತನ ಹೊಲಕ್ಕೆ ಹೋಗಿರಿ, ಬರೇ ನೀವು ಫೋಟೋ ಹೊಡ್ಕೊಳಕ್ ಹೋಗಿರ್ಬೋದು, ಇಲ್ಲ ಅನ್ನೋದು ನಾನು ನಿಜವಾಗಲೂ ಕೂತು ಸ್ಟಡಿ ಮಾಡಿರಿ ರೈತಂದು ಏನ್ ಪೇನ್ ಅದಂತ. ನಾ ಒಂದೇ ಉದಾಹರಣೆ ಕೊಟ್ಟರೆ ನಿಮ್ಗೆ, ಒಂದು ಡಿಸ್ಟಿಕ್ ಲೆವೆಲ್ದೊಳಗೆ ಒಂದು ಮಾರ್ಕೆಟ್ ಆಗ್ಬೇಕು ಸಾವಯವ, ಅದು ಮಾಡ್ತಾ ಇಲ್ಲ ರೈತರ ಸಲಮಂದೆ. ಮಾರ್ಕೆಟ್ ಅಂದ್ರೆ APMC ಅದ. ಈಗ ನಿಮ್ಗೊಂದು APMC ಒಳಗೆ ನಿಮ್ಗೆ ಉದಾಹರಣೆ ಹೇಳ್ತೀನಿ. ಬೆಂಗಳೂರಿಗೆ 5,000 ರೂಪಾಯಿ 1,000 ನಿಂಬೆಕಾಯಿ ಚೀಲಿದ್ರೆ 5,000 ಬೆಂಗಳೂರು ಬಾಂಬೆ ಇರುತ್ತೆ, ಇವ್ರು 2,000 ತಗೋತಾರೆ ಇಲ್ಲಿ ಬಿಜಾಪುರದೊಳಗೆ. ಏನು ತಪ್ಪು ಒಕ್ಕಲಿಗೆ ಅಂದು? ಏನ್ ತಪ್ಪು? ಈಗ ಬಾಂಬೆ 5,000 ಬೆಂಗಳೂರು 5,000 ಅಂದ್ರೆ ಇವ್ರು 3,000 ತಗೊಳ್ರಿ,
ತಗೊಂಡ್ ಮಾರವ ಇಲ್ಲೇ ಕೂತು ಗಾಡಿಯಾಗ ಹಾಕಿ ಕಳ್ಸಾವ 3,000 ತಗೋತಾನ, ಬೆಳದವನಿಗೆ 2,000 ಕೊಡ್ತಾನ.
ತಗೋತಾನ.
2,000 ಕೊಡ್ತಾನ. ಅಂದ್ರೆ ಏನ್ರಿ ಇದು?
ಒಂದ್ ವರ್ಷ ಬೆಳೆದವ್ರಿ.
ನೀವು ರಾಜಕಾರಣಿಗಳು ಏನ್ ತಿಂತಾ ಇದ್ದೀರಿ ನೀವು ಅಂತ. ಅದು ರೈತನ ಒಂದು ಪೇನ್. ನೀವು ಯಾಕೆ ನೀವು ಕಂಟ್ರೋಲ್ ಮಾಡ್ತಾ ಇಲ್ಲ? ನಿಮಗ್ ಕೋಟಿಗಟ್ಟಲೆ ಬರುತ್ರಿ. ನಾ ಹೆಸರು ತಗೊಳ್ಳೋದಿಲ್ಲ. ಎಷ್ಟು ರಾಜಕಾರಣಿಗಳು ಏನೂ ಇರ್ಲಾರ್ದವ್ರು ಕೋಟ್ಯಾಧೀಶರು ಅದಾರ ಈಗ. ಆ ಹೆಸರು ಬೇಡ ಅದನ್ನ, ಅದ ನಿಮ್ಗೆಲ್ಲ ಗೊತ್ತಿದೆ. ಏನೂ ಇರ್ಲಾರ್ದವ್ರು ಸುಮ್ಮನೆ ಒಂದು ಹರಕ್ ಪೈಜಾಮ ಹಾಕೊಂಡು ತಿರ್ಗಾಡ ಮಂದಿ ಮತ್ತು ಕೋಟ್ಯಾಧೀಶರು ಅದಾರ ನಮ್ಮಲ್ಲಿ. ಅದು ನಿಮ್ಗೆ ಎಚ್ಚರಿಕೆ ಬರೋದಿಲ್ಲ. ಒಬ್ಬ ರೈತನ ಬೇನೆ ನಿಮ್ಗೆ ಗೊತ್ತಾಗೋದಿಲ್ಲ. ಅದಕ್ಕೆ ದಯಮಾಡಿ ರೈತರಿಗೆ ಹೇಳ್ತೀನಿ ನಾನು, ಅವ್ರಿಗೆ ರಾಜಕಾರಣಿಗಳಿಗೆ ಎಂದೂ ಬುದ್ಧಿ ಬರೋದಿಲ್ಲ. ಅವ್ರು ಬರೇ ಕುರ್ಚಿ ಆಸೆ, ಕುರ್ಚಿ ಆಸೆ, ಗಳಿಸುವ ಆಸೆ, ತಮ್ಮ ತಮ್ಮ ಜನರನ್ನೇ ಮುಂದೊಯ್ಯುವ ಆಸೆ ಅವರಿಗೆ.
ನಾವು
ಯಾರೇ ಇರಲಿ, ಮೋದಿನೇ ಇರಲಿ, ಈಗ ಕಾಂಗ್ರೆಸ್ ಅವರೇ ಇರಲಿ, ರಾಹುಲ್ ಗಾಂಧಿನೇ ಇರಲಿ, ಎಲ್ಲರೂ ಸ್ವಂತ ಸ್ವಾರ್ಥಕ್ಕಾಗಿ ಬರ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ರೈತರು ಒಕ್ಕಟ್ಟಾರಿ, ಬಡವರು ಒಕ್ಕಟ್ಟಾರಿ, ನೀವೆಲ್ಲ ಒಕ್ಕಟ್ಟಾರಿ. ನೀವು ಬಡವರು ರೈತರು ಅಂದಾಗದ ಸರ್ಕಾರ ನೀವು ಓಟ್ ಹಾಕಬಹುದನ್ರಿ ಅವ್ರಿಗೆ ನೀವು?
ಓಟ್ ಹಾಕುದು ಅಟ್ಟೆ ಅಲ್ಲ, ಅವ್ರು ಬಂದಾಕರ ಕೇ ಹೊಡೆಯೋದು ಕೂ ಹೊಡೆಯೋದು ಮಾಡಿ ಅವ್ರು ಹುರಿದ ಲಕ್ಷ ಜನ ಕೂಡ್ತಿರಲ್ಲ, ಅದು ತಪ್ಪು.
ಅದು ತಪ್ಪ.
ನೀವು ಕೂಡ್ಲೇ ಬ್ಯಾಡ್ರಿ, ಅವ್ರು ಒಬ್ಬನೇ ನಿಂತು ಮಾತಾಡಿ ಹೋಗ್ಲಿ.
ಅವ್ರ ಅಟ್ಟೆ ಮಾತಾಡ್ಲಿ ಅವ್ರು ನೋಡೋಣ, ಅವ್ರ ಅಟ್ಟೆ ಮಾತಾಡಿ ಅವ್ರ ಅಟ್ಟೆ ಎದ್ದು ಹೋಗ್ಲಿ ನೋಡೋಣ ಅವ್ರ ಹೆಂಗ್ ಬರ್ತಾರ ನೋಡ್.
ನೀವು ಹಿಂಗ್ ಏನಾದ್ರೂ ಒಂದು 4-5 ವರ್ಷ ಹಿಂಗ್ ಮಾಡಿದ್ರಿ ಅಂದ್ರೆ ನೀವು ಹೇಳ್ದಂಗೆ ಕೇಳ್ತಾರ ಅವ್ರು.
ನಿಮ್ಮ ಬೆಲೆ ನಿಮಗ್ ಗೊತ್ತಿಲ್ಲ.
ಏನ್ರಿ ರೈತರ ಬ್ಯಾನ್ ಇವತ್ತ ಕರ್ನಾಟಕ.
ಆಳಾಗಿ ನಾವ್ ಆರ್ಸಿದ ಮನುಷ್ಯ ನಮ್ಮಲ್ಲಿ ಆಳಾಗಿ ದುಡಿಬೇಕ್ರಿ.
<laughs> ಆ
ಅವ ಬಂದಾಗ ನಾವು
ಹಾ
ನಿಮ್ಮ ಬೆಲೆ ನಿಮಗ್ ಗೊತ್ತಿಲ್ಲ ಯಾರು.
ಟೀಕೆ ಮಾಡೋದಕ್ಕಿಂತ ಅವನ ಮ್ಯಾಲ ಕುಂಡ್ರಿಸಿ ನಾವ್ ತಳಕ್ ಕೂತು ನಾವ್ ಓಟ್ ಹಾಕ ಕಳಿಸಿದಂತ ವ್ಯಕ್ತಿ ಅವ್ರ ಕಮ್ಮಗ ಬಣ್ಣ ಬಿಗಿತಾರ ಅವ್ರ.
ಹಾ ತಪ್ಪು ಮಾಡ್ಲಿಕ್ಕ. ಹಾ
ನಿಮ್ಮ ಕೈಯಾನ ಆಳ ಮನುಷ್ಯ ಅಂತ ಅವತ್ತಿನ ದಿನ ಹೇಳ್ತಾರೆ.
ಹಾ
ಅವನವನ ದೇವ್ರೇನ ನಮಗ್ ಸಿಕ್ಕಾನ ಹೊರತಾಗಿ ಅವ ಎಂದೂ ಸಿಗ್ಲಾಕ್ ಸಾಧ್ಯ ಇಲ್ಲ.
ಸಿಗಲ್ಲ ಸಿಗಲ್ಲ.
ಹಾ,
ಒಂದ್ ವರ್ಷ 2 ವರ್ಷ ಅವ್ರು ಒಬ್ಬರೇ ಸ್ಟೇಜ್ ಮೇಲೆ ನಿಂತು ಭಾಷಣ ಮಾಡ್ಬೇಕು, ಮುಂದೆ ಯಾರು ಇರಬಾರ್ದು.
ಹೌದೌದು.
ಅವಾಗ ಅವ್ರಿಗೆ ಅರಿವು ಆಗ್ತದ ನಾವು ಒಳ್ಳೆ ಕೆಟ್ಟ ಮಾಡಿದೆವು ಅಂತೇಳಿ. ಈಗ ಇವತ್ತಾದ್ರೂ 76-77 ವರ್ಷನೊಳಗೆ ರೈತರಿಗೆ ಏನು ಒಳ್ಳೇದು ಮಾಡಿದ್ರೆ ಆತ್ಮಾವಲೋಕನ ಮಾಡ್ಕೋಬೇಕು ಎಲ್ಲಾ ಪಕ್ಷದವರು. ಯಾರೂ ಮಾಡಿಲ್ಲ ರೀ, ಯಾರೂ ಮಾಡಿಲ್ಲ. ಈಗ ಈ ವರ್ಷ ಕರ್ನಾಟಕ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ಮೇಲೆ 1200 ರೈತರು ಸುಸೈಡ್ ಮಾಡ್ಕೊಂಡಾರ್ರಿ ಸರ್. 1200 ರೈತರು ಉರ್ಲಾಕೊಂಡಾರ.
ಈ ಸಲ ಅಂತೂ ಅತಿಯಾಗಿ ಬಿಟ್ಟು ಬಿಡ್ರಿ ಸರ್ಕಾರದವ್ರು.
ಮತ್ರಿ ಏನು ಬ್ಯಾರೆ ಸರ್, ಒಂದು ಕುಟುಂಬದ ಮುಖ್ಯಸ್ಥ ಸಾಯ್ತಾನ ಅಂದ್ರ ಎಷ್ಟು ಮಂದಿ ಬೀದಿಗೆ ಬರ್ತಾರ್ರಿ ಸರ್? ಅದಕ್ಕೆ ದಯಮಾಡಿ ರೈತ ಬಾಂಧವರೇ, ನಿಮ್ಮ ಕಳಕಳಿಯಿಂದ ನೈಸರ್ಗಿಕ ಕೃಷಿಯನ್ನು ಬೆಳೀರಿ. ಇಂಥವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇಬ್ಬರಿಗೂ ನಾನು ನಂಬರ್ ಹಾಕಿರ್ತೇನೆ ನಾನು ಸ್ಕ್ರೀನ್ ಮೇಲೆ, ಡಿಸ್ಕ್ರಿಪ್ಷನ್ ಬಾಕ್ಸ್. ನೀವು ಏನಾದರೂ ನೈಸರ್ಗಿಕ ಕೃಷಿ ಬೆಳೀತಿದ್ದೀರಿ ಅಂದ್ರೆ, ಈಗ ಇಬ್ರು ಫೇಮಸ್ ಅದಾರ. ಇವರು ಬಾಳೆಹಣ್ಣಲ್ಲಿ ಫೇಮಸ್ ಅದ, ಅವರು ಲಿಂಬೆ ಹಣ್ಣಲ್ಲಿ ಫೇಮಸ್ ಅದಾರ. ಅದಕ್ಕೆ ಸರ್ ಇವತ್ತು ನಿಂಬ್ರಿಗೆ ಸರ್ ಇವರು ನಮ್ಗೆ ಅವಕಾಶ ಕೊಟ್ಟು ಇಲ್ಲಿ ಬಂದು ನಮ್ಗೆ ತಮ್ಮ ಇದರಲ್ಲಿ ರಾಜಕಾರಣ ನಾವು ಮಾತಾಡಬಾರ್ದು, ಬಟ್ ರೈತಿಗೆ ಹೊಟ್ಟೆ ಉರಿಯೋದು ಅದಕ್ಕಾಗಿ ಮಾತಾಡ್ತಾರೆ ಎಲ್ಲರೂ ರೈತರು. ವಿಚಾರ ಮಾಡ್ರಿ, ರಾಜಕಾರಣಿಗಳು ಥಿಂಕ್ ಮಾಡ್ರಿ, ರೈತರ ಕಡೆ ಜರ ನೀವು ಬೆಂಬಲ ಕೊಡ್ರಿ. ರೈತ ಬೆಳೆದ್ರಿ ನೀವು ತಿನ್ನೋದು ನಾವು ತಿನ್ನೋದು, ನಾವು ಗುಡ್ಸಲ್ದೊಳಗೆ ಕುಂತ್ ತಿನ್ನಲಕ್ಕ, ನೀವು 5 ಸ್ಟಾರ್ದೊಳಗೆ ತಿನ್ನಲಕ್ಕ, ಅದು ಅನ್ನ ಬಂದಿದ್ದು ರೈತರಿಂದೇ. ಅದಕ್ಕೆ ದಯಮಾಡಿ ಇವರನ್ನು ಬೆಂಬಲಿಸಿ ಅಂತ ತಿಳ್ಕೊಂಡು ಹೇಳಿ. ಧನ್ಯವಾದಗಳು ಸರ್, ನಮ್ಗೆ ಎಲ್ಲಾ ಕೆಲಸ ಬಿಟ್ಟು ನಮ್ಮ ಜೊತೆ ಬಂದ್ರಿ ನೀವು
ಧನ್ಯವಾದಗಳು.
ಧನ್ಯವಾದಗಳು.
ಭಾಳ ಚಂದ ಮಾತಾಡಿದ್ರಿ. ತಪ್ಪು ತಿಳ್ಕೊಬಾರ್ದು, ಯಾರಾದ್ರೂ ರಾಜಕಾರಣಿಗಳು ನೋಡಿದ್ರೆ ಥಿಂಕ್ ಮಾಡ್ರಿ, ತಪ್ಪು ತಿಳ್ಕೊಳ್ಳೋದು ಬಹಳ ಅಲ್ಲ. ನಿಮ್ಮಲ್ಲಿ ಎಲ್ಲಾ ಶಕ್ತಿ ಇದೆ. ಒಬ್ಬ ಮನುಷ್ಯನನ್ನು ಹಿಡಿದು ಜೈಲ್ನಾಗ ಹಾಕೋದು ಶಕ್ತಿನೂ ಇದೆ ಒಬ್ಬ ರೈತಗ. ರೈತನ ಬಡದ್ ಹಾಕೋದು ನಿಮ್ ಕೈಯಾಗ ಎಷ್ಟೊತ್ತ. ನಿಮ್ಗೆ ಎಲ್ಲಾ ಅಸ್ತ್ರಗಳವು ನಿಮ್ಮ ಹತ್ರ, ಅದನ್ನ ಮಾಡಬೇಡ್ರಿ, ಪಾಪ ಹತ್ತದ ನಿಮ್ಮ ಕುಟುಂಬಕ್ಕೆ ಪಾಪ ಹತ್ತದ.
ಹತ್ತು.
ಅದಕ್ಕೆ ದಯಮಾಡಿ ರೈತರನ್ನ ಬೆಂಬಲಿಸಿ, ರೈತರನ್ನ ಪ್ರೀತಿಸಿ, ರೈತರು ಬೆಳೆಯುವಂಗ ಮಾಡ್ರಿ. ಅದಕ್ಕೆ ದಯಮಾಡಿ ಇಷ್ಟು ಹೇಳಿ ನಾ ಎಲ್ಲರಿಗೆ, ಕನ್ನಡ ರೈತರಿಗೆ, ಎಲ್ಲ ಕನ್ನಡಿಗರಿಗೆ, ಕನ್ನಡಿಗರು ಎಲ್ಲೇ ರೈತರಿರಲಿ, ಎಲ್ಲೇ ಮಹಾರಾಷ್ಟ್ರದಾಗಿರ್ಲಿ, ಆಂಧ್ರದಾಗಿರ್ಲಿ, ಎಲ್ಲ ರೈತರಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರ ಹೇಳಿ, ರೈತರು ಒಂದಾಗ್ರಿ, ರೈತ ಕುಲ ಒಂದೇ, ರೈತರಲ್ಲಿ ಭೇದ ಭಾವ ಮಾಡಬೇಡ್ರಿ. ರೈತರು ಒಂದೇ, ರೈತ ಮುಂದೆ ಬರ್ಬೇಕು. ರೈತ ಮುಂದೆ ಬಂದ್ರೆ ನಮ್ಮ ದೇಶ, ನಮ್ಮ ನಾಡು, ನಮ್ಮ ಕರ್ನಾಟಕ ಮುಂದೆ ಬರುತ್ತೆ ಅಂತ ಹೇಳಿ ನಾ ಇದನ್ನು ಮುಗಿಸ್ತಾ ಇದ್ದೀನಿ ಇದು ಸಂದರ್ಶನ. ಜೈ ಹಿಂದ್, ಜೈ ಕರ್ನಾಟಕ.
ಜಗವಿದು ಜಾಣ ಚೆಲುವಿನ ತಾಣ, ಎಲ್ಲೆಲ್ಲೂ ರಸದೌತಣ.